ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲಿಮಿಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರುರ್ಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಗ್ರಂಥರೂಪಕ ಗದ್ಯವಾಗಿದೆ. ನೂರೆಂಬತ್ತು ಗದ್ಯಗಳ ಮಧ್ಯದಲ್ಲಿ ಎಂಬತ್ತೊಂದನೇ ಗದ್ಯ ಪುರಾಣ ಪುರುಷೋತ್ತಮ ಎಂಬುದನ್ನು ಚಿಂತಿಸುತ್ತಿದ್ದೆವು. ಪುರಾಣ ಪುರುಷೋತ್ತಮ ಎಂದಾಗ ಶ್ರೀ ವೇದವ್ಯಾಸರು ಪ್ರಣೀತ ಹದಿನೆಂಟು ಪುರಾಣಗಳ ಒಟ್ಟು ತಾತ್ಪರ್ಯ ಪುರುಷೋತ್ತಮ ಎಂದು ಅರ್ಥವಾಗುತ್ತದೆ. ಈ ಹಿನ್ನೆಲೆಯಲ್ಲಿ ನಾವು ಹದಿನೆಂಟು ಪುರಾಣವನ್ನು ಅವಲೋಕಿಸಬೇಕು. ಪ್ರಸ್ತುತ ನಾವು ಬ್ರಹ್ಮ ಪುರಾಣದ ವಾಕ್ಯವನ್ನು ನೋಡುತ್ತಿದ್ದೆವು. ಮುಂದಿನ ವಾಕ್ಯ ಹೇಗಿದೆ? ಆತ್ಮ ವಿಷ್ಣು ಇತಿ ಜ್ಞಾನಂ ವಿಶೇಷೇಣ ವಿಶೇಷತಃ ಸರ್ವೇಷಾಂ ಚ ಮುಮುಕ್ಷೂಣಾಂ ಉಪದೇಶಸ್ಯ ತಾದೃಶಃ ಕರ್ತವ್ಯಃ ನಾಸ್ಯ ಹಿ ಅನೇನ ಕಸ್ಯಚಿತ್ ಮೋಕ್ಷ ಇಷ್ಯತೆ. ಪುರಾಣ ಪುರುಷೋತ್ತಮ ಎಂಬುದು ಬೀಜಾಕ್ಷರ ರೂಪಕವಾಗಿದೆ ಎಂದು ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂಬುದರ ವ್ಯಾಪ್ತಿಯನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಅದಕ್ಕೆ ನೆರವಾಗತಕ್ಕಂಥ ಶ್ಲೋಕ ಬ್ರಹ್ಮಪುರಾಣದ ಈ ವಾಕ್ಯ. ಭಗವಂತನನ್ನು ಸಕಲ ಜನರು ಯಾವ ರೀತಿ ಆರಾಧನೆ ಮಾಡಬೇಕು ಎಂಬುದನ್ನು ತಿಳಿಸಿಕೊಡ್ತಕ್ಕಂಥ ವಾಕ್ಯ ಆತ್ಮ ವಿಷ್ಣು ರೀತಿ ಜ್ಞಾನಂ. ಭಗವಂತನನ್ನು ಗುಣಸಹಿತವಾಗಿ ವಿಜ್ಞಾನಿಸಬೇಕು. ಯಾವುದು ಗುಣ? ವಿಶಲ್ ವ್ಯಾಪ್ತೌ, ನನ್ನಲ್ಲಿ ವ್ಯಾಪ್ ನನ್ನಲ್ಲಿ ಭಗವಂತನಿದ್ದಾನೆ, ನಿಮ್ಮಲ್ಲಿ ಭಗವಂತನಿದ್ದಾನೆ, ಅವರಲ್ಲಿ ಭಗವಂತನಿದ್ದಾನೆ, ಎಲ್ಲೆಲ್ಲೂ ಭಗವಂತನಿದ್ದಾನೆ ಎಂಬ ಉಪಾಸನೆ ಅತೀ ಮುಖ್ಯವಾದದ್ದು. ಈ ಎಲ್ಲ ಕಡೆ ವಿಶ್ವವ್ಯಾಪ್ತನಾಗಿರ್ತಕ್ಕಂಥವನನ್ನು ಒಂದೇ ಶಬ್ದದಿಂದ ಹೇಳಿರ್ತಕ್ಕಂಥ ಶಬ್ದ ವಿಷ್ಣು ಸಹಸ್ರನಾಮದಲ್ಲಿ ತಿಳಿಸಿರತಕ್ಕಂಥ ವಿಶ್ವ ಶಬ್ದವೇ ಆಗಿದೆ.
ಆದ್ದರಿಂದ ವಿಷ್ಣು ಎಂಬುದು ಪೌರಾಣಿಕ ಶಬ್ದ. ವಿಷ್ಣು ಇತಿ ಭಗವಂತನನ್ನು ಧ್ಯಾನಿಸಿ, ಆತ್ಮ ವಿಷ್ಣು ಇತಿ ಜ್ಞಾನಂ. ಆತ್ಮ ಅಂದರೆ ಭಗವಂತ ನಮ್ಮ ಒಳಗಡೆ ಇದ್ದಾನೆ ಎಂದರ್ಥ. ಆ ಎಂದರೆ ಭಗವಂತ, ಆತ್ಮ ಎಂದರೆ ಭಗವಂತ. ನಮಗೆ ಅತ್ಯಂತ ಸಮೀಪದಲ್ಲಿರ್ತಕ್ಕಂಥದ್ದು ಆತ್ಮ. ಅವನು ಎಲ್ಲರ ಸಮೀಪದಲ್ಲೂ ಇದ್ದಾನೆ ಎಂಬುದನ್ನು ತಿಳಿಸಿಕೊಡೋದಕ್ಕೋಸ್ಕರವಾಗಿ ಆತ್ಮ ಮತ್ತು ವಿಷ್ಣು ಶಬ್ದದ ಬಳಕೆಯಾಗಿದೆ. ನಾವು ಪುರಾಣ ಪುರುಷೋತ್ತಮನಿಂದ ತಿಳಿಯಬೇಕಾದ ಅಮೂಲ್ಯವಾದ ಚಿಂತನೆ ಏನು ಅಂದರೆ, ಪುರಂದರದಾಸರು ಎಲ್ಲರಿಗೂ ಸಿಲುಕುವಂತಹ, ಎಲ್ಲರಲ್ಲೂ ಸ್ಥಾಪಿತವಾಗಿರುವ ಗುಣ ಯಾವುದು ಅಂದರೆ ವ್ಯಾಪ್ತನಾಗಿರ್ತಕ್ಕಂತಹ ಭಗವಂತ. ಓ ತತ್ವ ಪ್ರೋತತ್ವ, ಎಲ್ಲರಲ್ಲೂ ವ್ಯಾಪ್ತನಾಗಿದ್ದಾನೆ, ಎಲ್ಲೆಲ್ಲೂ ಭಗವಂತನಿದ್ದಾನೆ ಎಂಬ ಅತ್ಯಮೂಲ್ಯವಾದ ಸಂಗತಿಯನ್ನು ಮೊಟ್ಟ ಮೊದಲಿಗೆ ತಿಳಿಯಬೇಕು. ಅದು ಓಂಕಾರದ ಅರ್ಥ. ಅದನ್ನು ತಿಳಿಸತಕ್ಕಂಥ ಶಬ್ದ ಆತ್ಮ. ಆತ್ಮನೇ ವಿಷ್ಣು. ವಿಷ್ಣು ಎಂಬುದು ಗುಣವಾಚಕವೂ ಹೌದು, ಕ್ರಿಯಾವಾಚಕವೂ ಹೌದು, ನಾಮವಾಚಕವೂ ಹೌದು. ಆತ್ಮ ಎಂಬುದು ನಾಮವಾಚಕವೂ ಹೌದು, ಕ್ರಿಯಾವಾಚಕವೂ ಹೌದು, ಗುಣವಾಚಕವೂ ಹೌದು. ಆತ್ಮ ವಿಷ್ಣುರಿತಿ ಜ್ಞಾನಂ ವಿಶೇಷೇಣ ವಿಶೇಷತಃ. ಆದ್ದರಿಂದ ಭಗವಂತನ ಧ್ಯಾನ ಮಾಡಬೇಕಾದಾಗ ಎರಡು ಪ್ರಕಾರವಾಗಿ ಧ್ಯಾನ ಮಾಡಿ ಒಂದೇ ಶಬ್ದದಿಂದ. ಒಂದು ವಿಶೇಷತಃನೂ ಹೌದು, ವಿಶೇಷಣನೂ ಹೌದು, ಆಧಾರನೂ ಹೌದು, ಆದೇಯನೂ ಹೌದು. ಭಗವಂತನಿಗೆ ಉದಾಹರಿಸಲೋಕ್ಕೋಸ್ಕರವಾಗಿ ಯಾರನ್ನು ನಾವು ಬೇರೆ ಪುರುಷರನ್ನು, ಬೇರೆ ವ್ಯಕ್ತಿಯನ್ನು, ಬೇರೆ ಪದಾರ್ಥವನ್ನು ಹೇಳಕ್ಕೆ ಸಾಧ್ಯವಿದೆ? ಯಾವುದೂ ಸಾಧ್ಯವಿಲ್ಲ. ಆದ್ದರಿಂದ ವಿಷ್ಣುವಿಗೆ ವಿಷ್ಣುನೇ ಸಾಟಿ. ಇದನ್ನು ತಿಳಿಸತಕ್ಕಂಥ ವ್ಯಾಕರಣ ಶಬ್ದವೂ ಸಹ ವಿಶೇಷತಾ, ವಿಶೇಷ ಮತ್ತು ವಿಶೇಷಣ. ನಾವು ಪದಾರ್ಥವನ್ನು ವಿಶೇಷದಿಂದ ವಿಶೇಷಣದಿಂದ ತಿಳಿಯುತ್ತೇವೆ. ಅದು ಹೊಂದಿರತಕ್ಕಂಥ ಗುಣಕ್ಕೆ ವಿಶೇಷ ಎಂದೇ ಹೆಸರು. ಭಗವಂತನ ಗುಣವೂ ಹೌದು, ಭಗವಂತ ಗುಣಿಯೂ ಹೌದು ಎಂಬುದನ್ನು ತೋರಿಸುವುದಕ್ಕೋಸ್ಕರ ವಿಶೇಷಣ ವಿಶೇಷತಃ ಎಂದು ಶ್ರೀ ವೇದವ್ಯಾಸರು ತಿಳಿಸಿಕೊಟ್ಟಿದ್ದಾರೆ. ಆತ್ಮ ವಿಷ್ಣು ಇತಿ ಜ್ಞಾನಂ ವಿಶೇಷೇಣ ವಿಶೇಷತಃ ಸರ್ವೇಷಾಂ ಚ ಮುಮುಕ್ಷೂಣಾಂ ಉಪದೇಶಸ್ಯ ತಾದೃಶಃ.
ಇದು ಎಲ್ಲರಿಗೂ ಅನ್ವಯ. ಸರ್ವೇಷಾಂ ಅಂತ ಹೇಳಿದ್ರಿಂದ ಯಾವ ಯಾವ ಜೀವರಿದ್ದಾರೆ, ಅನಂತ ಕೋಟಿ ಜೀವರಿದ್ದಾರಲ್ಲ, ಎಲ್ಲ ಜೀವರಿಗೂ ಅನ್ವಯ. ಹಾಗೂ ಜೀವರಲ್ಲಿ ಯಾರು ಮುಮುಕ್ಷುಗಳೋ ಅವರಿಗೆ ಅತ್ಯವಶ್ಯಕವಾಗಿ ಉಪದೇಶ ಮಾಡತಕ್ಕಂಥ ಮುಖ್ಯ ಮೂಲ ಮಂತ್ರ, ಮುಖ್ಯ ಮಂತ್ರ ಒಂದೇ ಮಂತ್ರ ಆತ್ಮ ಎಂಬತಕ್ಕಂಥದ್ದು. ಕರ್ತವ್ಯೋ ನಾಸ್ತ್ಯ ಹಿ ಅನೇನ ಕಸ್ಯಚಿತ್ ಮೋಕ್ಷಯಿಷ್ಯತೆ. ಭಗವಂತನ ಆತ್ಮ ಎಂದು ಉಪಾಸನೆ ಮಾಡುವುದೇ ಕರ್ತವ್ಯ. ಇತಿ ಕರ್ತವ್ಯತಾ ರೂಪವಾಗಿದೆ, ವಿಧಿ ರೂಪವಾಗಿದೆ. ಈ ಕರ್ತವ್ಯನ ಪರಿಪಾಲನೆ ಮಾಡಿದರೆ ಮಾತ್ರ ಮೋಕ್ಷ ಬರುತ್ತೆ, ಇಲ್ಲದಿದ್ದರೆ ಬರುವುದಿಲ್ಲ ಎಂಬ ಕಡ್ಡಾಯವಾದ ಅತ್ಯಂತ ವಿಧಿರೂಪವಾಗಿರತಕ್ಕಂತಹ ಶಬ್ದವನ್ನು ಶ್ರೀ ವೇದವ್ಯಾಸ ದೇವರು ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಪುರಾಣ ಪುರುಷೋತ್ತಮ ಎಂಬುದರ ಮಹತ್ವ ಆಕಾಶದ ಆಚೆಗೆ ನಿಲ್ಲುವಂತೆ ಈ ಶಬ್ದದಿಂದ ನಮಗೆ ಭಾಸವಾಗುತ್ತದೆ. ಪುರಾಣ ಪುರುಷೋತ್ತಮನ ಮಹತ್ವ ಎಷ್ಟು ಆಳವಾಗಿದೆಯೋ ಅಷ್ಟು ಎತ್ತರವಾಗಿಯೂ ಇದೆ. ಅದನ್ನು ತಿಳಿಸಿಕೊಡ್ತಕ್ಕಂಥದ್ದು ವಿಶೇಷಣ ವಿಶೇಷತಃ. ಪಾತಾಳಕ್ಕೆ ಹೋದರೂ ವಿಷ್ಣು, ಆಕಾಶದ ಸ್ವರ್ಗಾದ ಲೋಕಕ್ಕೆ ಹೋದರೂ ವಿಶ್ ವಿಷ್ಣು. ಇದನ್ನು ತಿಳಿಸಿಕೊಡ್ತಕ್ಕಂಥ ಶಬ್ದ ವಿಶೇಷಣ ವಿಶೇಷತಃ. ಆ ಶಬ್ದವೇ ನಾಮಾತ್ಮಕ ಶಬ್ದ ಆತ್ಮ, ಅವನೇ ವಿಷ್ಣು. ಆತ್ಮ ವಿಷ್ಣು ರೀತಿ ಜ್ಞಾನಂ ವಿಶೇಷೇಣ ವಿಶೇಷತಃ ಸರ್ವೇಷಾಂ ಚ ಮುಮುಕ್ಷೂಣಾಂ ಉಪದೇಶಶ್ಚ ತಾದೃಶಃ ಕರ್ತವ್ಯೋ ನಾಸ್ತ್ಯ ಹಿ ಅನೇನ ಕಸ್ಯಚಿತ್ ಮೋಕ್ಷಯಿಷ್ಯತೆ. ಇಂತಹ ಸುಂದರ ವಾಕ್ಯ ಶ್ರೀ ವೇದವ್ಯಾಸರು ಉಪದೇಶ ಮಾಡಿದ್ದಾರೆ. ಇದನ್ನು ಶ್ರೀಮದಾನಂದ ತೀರ್ಥರು ಬ್ರಹ್ಮಸೂತ್ರ ಭಾಷ್ಯದ ನಾಲ್ಕನೇ ಪಾದದ ಒಂದನೇ ನಾಲ್ಕನೇ ಅಧ್ಯಾಯದ ಒಂದನೇ ಪಾದದ ಮೂರನೇ ಸೂತ್ರದಲ್ಲಿ ಉಪಯೋಗಿಸಿಕೊಂಡಿದ್ದಾರೆ. ಪ್ರಸ್ತುತ ನಾಲ್ಕನೇ ಅಧ್ಯಾಯ ಎಂಬತಕ್ಕಂಥದ್ದು ಫಲಾಧ್ಯಾಯ. ಯಾರು ವೈರಾಗ್ಯ ಸಂಪನ್ನರು ಅವರು ಭಕ್ತಿಯುಕ್ತರಾಗಿರುತ್ತಾರೆ. ವೈರಾಗ್ಯ ಭಕ್ತಿ ಸಹಕೃತರಾಗಿದ್ದವರು ಉಪಾಸನೆ ಮಾಡುತ್ತಾರೆ. ಉಪಾಸನೆ ಮಾಡುವುದರಿಂದ ಅಪರೋಕ್ಷ ಜ್ಞಾನ ಬರುತ್ತದೆ. ಅಪರೋಕ್ಷ ಬಂದ ಮೇಲೆ ಮುಂದಿನ ಕರ್ತವ್ಯ ಅವರ ನಾಲ್ಕನೇ ಪಾದದಲ್ಲಿ ತಿಳಿ ತಿಳ್ತಕ್ಕಂಥದ್ದು ಯಾವ ಫಲಾಧ್ಯಾಯ ಎಂದ ಹೆಸರು. ಫಲಾಧ್ಯಾಯದಲ್ಲಿ ಫಲಾಧ್ಯಾಯದಲ್ಲಿಯೂ ಸಹ ನಾಲ್ಕು ಪಾದಗಳು.
ಪಟ್ಟ ಮೊದಲನೆಯ ಪಾದದ ವಿಶೇಷವನ್ನು ತಿಳಿಸ್ತಾ ಇದ್ದಾರೆ. ಅದರಲ್ಲಿ ಎರಡನೇ ಅಧಿಕರಣ ಆತ್ಮಾಧಿಕರಣ ಎಂಬುದು. ಆತ್ಮಾಧಿಕರಣದಲ್ಲಿ ಬಂದಿರತಕ್ಕಂಥದ್ದು ಆತ್ಮನನ್ನು, ಭಗವಂತನನ್ನು ಆತ್ಮ ಇದು ಉಪಾಸನೆ ಮಾಡಬೇಕು ಎಂಬುದಾಗಿದೆ. ಅದನ್ನು ಶ್ರೀಮದಾನಂದ ತೀರ್ಥರು ಸಮಯೋಚಿತವಾಗಿ ಬಳಸಿಕೊಂಡು ವೇದವ್ಯಾಸರ ಅಭಿಪ್ರಾಯವನ್ನೇ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಈ ಚತುರ್ಥ ಅಧ್ಯಾಯ ಎಂಬತಕ್ಕಂಥದ್ದು ಮೊದಲನೇ ಪಾದ ಕರ್ಮಕ್ಷಯ ಪಾದ. ಎಲ್ಲ ಜೀವರು ಅನಾದಿ ನಿತ್ಯವಾದ ಕಾಮಕರ್ಮಾದಿಗಳಿಂದ ಬಂಧಿತರಾಗಿದ್ದಾರೆ. ಎಲ್ಲಿಯ ತನಕ ಈ ಕಾಮಕರ್ಮಗಳಿಂದ ಅವರು ಬಿಡುಗಡೆ ಹೊಂದುವುದಿಲ್ಲವೋ ಅಲ್ಲಿಯ ತನಕ ಅವರಿಗೆ ಮೋಕ್ಷ ಎಂಬುದು ಆಗುವುದಿಲ್ಲ. ಆದ್ದರಿಂದ ಎಲ್ಲ ಕರ್ಮವು ಕ್ಷಯವಾಗಬೇಕು. ಅದನ್ನು ತಿಳಿಸ್ತಕ್ಕಂಥದ್ದು ಮೊದಲನೇ ಪಾದ. ಅಲ್ಲಿ ಎರಡನೇ ಅಧಿಕರಣ ಆತ್ಮಾಧಿಕರಣ ಎಂಬುದು. ಈ ಅಧಿಕರಣದಲ್ಲಿ ಆತ್ಮತ್ವ ಉಪಾಸನವನ್ನು ನಿತ್ಯದಲ್ಲಿ ಮಾಡಬೇಕು ಅಂತ ಸಮರ್ಥಿಸುತ್ತಾರೆ. ಆತ್ಮತ್ವ ಸರ್ವದಾ ಸದಾ ಉಪಾಸ್ಯವಲ್ಯ. ಶ್ರೀಹರಿಗೆ ಜಗಸ್ವಾಮಿತ್ವ ಯಾವಾಗಲೂ ಅತಿ ಪ್ರಸಿದ್ಧವಾಗಿದೆ. ಅದೇ ಆತ್ಮತ್ವ ಶಬ್ದಾರ್ಥವು ಯಾವಾಗಲೂ ಅತಿ ಪ್ರಸಿದ್ಧವಾದನ್ನು ಉಪಾಸನೆ ಮಾಡುವುದು ವ್ಯರ್ಥವೇ ಎಂದು ಪೂರ್ವಪಕ್ಷ ಬಂದರೆ ಸಿದ್ಧಾಂತಕರಿಸತಕ್ಕಂಥ ಸೂತ್ರ ವ್ಯಾಖ್ಯಾನ ಮಾಡುತ್ತಾರೆ. ಓಂ ಆತ್ಮೇತಿ ಉಪಗಚ್ಚಂತಿ ಗ್ರಾಹಯಂತಿ ಚ. ಓಂ ವಿಷ್ಣು ನನ್ನ ಸ್ವಾಮಿ ಎಂದೇ ಸಜ್ಜನ ಉಪಾಸನೆ ಮಾಡುತ್ತಾರೆ ಮತ್ತು ತಿಳಿಯುತ್ತಾರೆ. ಹೀಗೆಯೇ ಶಿಷ್ಯರಿಗೆ ಉಪದೇಶವನ್ನು ಕೊಡುತ್ತಾರೆ. ಆದ ಪ್ರಯುಕ್ತ ಶ್ರೀಹರಿಯು ನನ್ನ ಸ್ವಾಮಿ ಎಂದು ಸದಾ ಉಪಾಸನವನ್ನು ಸರ್ವತಾ ಮಾಡಲೇಬೇಕು ಎಂಬುದನ್ನು ಶ್ರೀ ವೇದವ್ಯಾಸರ ಅಭಿಪ್ರಾಯವನ್ನು ಶ್ರೀಮದಾನಂದ ತೀರ್ಥರು ತಮ್ಮ ಭಾಷ್ಯ ರೂಪದಲ್ಲಿ ತಿಳಿಸ್ತಾ ಇದ್ದಾರೆ. ಆತ್ಮ ಇತಿ ಉಪದೇಶ ಉಪಾಸನಂ ಚ ಮೋಕ್ಷಾರ್ಥಿಭಿಃ ಸರ್ವತಾ ಕಾರ್ಯಮೇವ ನಾನ್ಯಂ ವಿಚಿಂತೆಯ ಆತ್ಮಾನಮೇವ ಅಹಂ ವಿಜಾನೀಯಂ ಆತ್ಮಾನಮುಪಾಸಂ ಆತ್ಮ ಹಿ ಮಮೇಶ ಭವತಿ ಇತಿ ಹಿ ಉಪಗಚ್ಚಂತಿ ಚ. ಆತ್ಮೇತ್ಯೇವ ಉಪಾಸ್ತ್ವ ಆತ್ಮೇತ್ಯೇವ ವಿಜಾನೀಹಿ ನಾನ್ಯಂ ಕಂಚನ ವಿಜಾನತ ಆತ್ಮ ಹಿ ಏವ ಏಷಾ ಭವತಿ ಇತಿ ಗ್ರಾಹಯಂತಿ ಚ.
ವಿಷ್ಣು ನನಗೆ ಸ್ವಾಮಿ ಎನ್ನುವ ಉಪಾಸನೆ ಸರ್ವತಾ ಸದಾ ಮೋಕ್ಷ ಇಚ್ಛೆಗಳು ಮಾಡಲೇಬೇಕು. ಉಪಾಸನ ಮಾಡದಿದ್ದರೆ ಮೋಕ್ಷ ಸಿದ್ಧಿಸಲಾರದು. ಹಾಗೆ ಉಪಾಸನೆ ಮಾತ್ರ ಅವಶ್ಯಕವೆಂದಲ್ಲ, ಮತ್ತೆ ಹಾಗೆ ಉಪದೇಶವು ಮೋಕ್ಷೇಚ್ಛೆಗಳಿಂದ ಮಾಡತಕ್ಕದ್ದೇ ಆಗಿದೆ. ಅದು ಇಲ್ಲವಾದರೆ ಮೋಕ್ಷ ಸಿದ್ಧಿಸಲಾರದು ಎಂಬ ಪ್ರಮೇಯವನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ತಾವು ಇದೇ ಮಂತ್ರವನ್ನು ಉಪದೇಶ ಉಪಾಸನೆ ಮಾಡಬೇಕು, ಮತ್ತೊಬ್ಬರಿಗೂ ಉಪದೇಶ ಮಾಡಬೇಕು ಎಂದರ್ಥ. ಇಲ್ಲಿ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದಿಂದ ನಾವು ಏನು ತಿಳಿಯಬೇಕು? ಅವರು ಉಪಾಸನೆ ಮಾಡಿರ್ತಕ್ಕಂಥ ಮಂತ್ರ ಹಾಗೂ ಎಲ್ಲರಿಗೂ ಉಪದೇಶ ಮಾಡುತ್ತಿರುವ ಮಂತ್ರ ಪುರಾಣ ಪುರುಷೋತ್ತಮ ಎಂಬತಕ್ಕಂಥದ್ದು. ಆ ಪುರುಷೋತ್ತಮನೇ ಆತ್ಮ, ಅವನೇ ವಿಷ್ಣು. ವಿಷ್ಣುವಿನಿಂದ ಭಿನ್ನವಾದ ದೇವತೆಯನ್ನು ಸ್ವಾಮಿ ಎಂದು ತಿಳಿಯಲಾರೆ. ವಿಷ್ಣುವನ್ನೇ ನಾನು ಸ್ವಾಮಿಯಾಗಿ ತಿಳಿಯುವನು, ಆ ಶ್ರೀಹರಿಗೆ ಸ್ವಾಮಿಯನ್ನಾಗಿ ಉಪಾಸನೆ ಮಾಡುತ್ತೇನೆ ಎಂಬ ಸ್ಥಿರವಾದ ಬುದ್ಧಿ ಎಲ್ಲ ಮುಮುಕ್ಷು ಜೀವರಿಗೆ ಇದ್ದೇ ಇರುತ್ತದೆ. ಏಕೆಂದರೆ ಆ ಶ್ರೀಹರಿ ನನಗೆ ಸ್ವಾಮಿಯಾಗಿ ಆಗುತ್ತಾರೆ, ಹೀಗೆ ಉಪಾಸನೆ ಮಾಡುತ್ತಾರೆ ಮುಮುಕ್ಷು ಜೀವರು. ವಿಷ್ಣುವೇ ಸ್ವಾಮಿ ಎಂದು ಉಪಾಸನೆ ಮಾಡು, ಅವನೇ ಸ್ವಾಮಿ ಎಂದು ತಿಳಿ. ವಿಷ್ಣುವಿನಿಂದ ಇತರವಾದ ಯಾವ ದೇವತೆಗಳು ಸರ್ವಸ್ವಾಮಿ ಎಂದು ತಿಳಿಯಬೇಡ. ಈ ಸರ್ವಸ್ವಾಮಿತ್ವ ವಿಷ್ಣುವಿನಲ್ಲಿ ಅವಿದ್ಯಮಾನವಾದ ಉಪದೇಶವಲ್ಲ. ಏಕೆಂದರೆ ಶ್ರೀಹರಿ ನನಗೆ ಸ್ವಾಮಿಯಾಗಿದ್ದಾನೆ, ಆಗುತ್ತಾನೆ ಎಂದು ಉಪದೇಶ ಕೊಡುತ್ತಾರೆ. ಹೀಗೆ ಆತ್ಮತ್ವ ಸರ್ವಥಾ ಉಪಾಸ್ಯವು ಹಾಗೂ ಉಪದೇಶವು ಎನ್ನುವುದು ಈ ಶ್ರುತಿಯಿಂದ ಸಿದ್ಧಿಸುವುದು. ಈ ಶ್ರುತಿಗಳೆಲ್ಲವೂ ಅಪೌರುಷೇಯವಾದ ವೇದ ಭಾಗಗಳೇ. ವೇದದಿಂದ ಉಕ್ತವಾದದ್ದು ಆತ್ಮ ಉಪಾಸನೆ. ಅದನ್ನು ಈ ಮೂರು ಶ್ರುತಿಗಳಿಂದ ಶ್ರೀಮದಾನಂದ ತೀರ್ಥ ತಿಳಿಸಿಕೊಟ್ಟಿದ್ದಾರೆ. ಅದನ್ನು ಶ್ರೀ ವೇದವ್ಯಾಸರು ಆತ್ಮ ಉಪಗಚ್ಚಂತಿ ಗ್ರಾಹಯಂತಿ ಎಂಬ ಶಬ್ದದಿಂದ ಹೇಳುವುದರಿಂದ ಆದತ್ತೆ ಇತಿ ಆತ್ಮ ಎಂದು ಆತ್ಮದ ಶಬ್ದವನ್ನು ತಿಳಿಯಬೇಕು. ಆತ್ಮತ್ವ ಉಪಾಸನ ಮುಕ್ತಿಗೆ ಕಾರಣವಾದ್ದರಿಂದ ಅದನ್ನು ಸರ್ವಥಾ ಮಾಡಬೇಕು ಎನ್ನುವುದು. ಯಾವುದರಿಂದ ಎಂದರೆ ಆತ್ಮ ಇತ್ಯುಪಾಸನಂ ಕಾರ್ಯಂ ಸರ್ವತೈವ ಮುಮುಕ್ಷುಭಿಃ ನಾನಾ ಕ್ಲೇಶ ಕ್ಲೇಶಮಾಯುಕ್ತೋ ಅಪಿ ಏತಾವನ್ಯೇವ ವಿಸ್ಮರೇತ್ ಇತಿ ಭವಿಷ್ಯತ್ ಪರ್ವಾಣಿ.
ಆತ್ಮ ವಿಷ್ಣುನಿತಿ ಜ್ಞಾನಂ ವಿಶೇಷ ವಿಶೇಷತಃ ಸರ್ವೇಷಾಂ ಮುಮುಕ್ಷೂಣಾಂ ಉಪದೇಶಸ್ಯ ತಾದೃಶಃ ಕರ್ತವ್ಯ ನಾಸ್ಯ ಹಿ ಅನೇನ ಕಸ್ಯಚಿತ್ ಮೋಕ್ಷ ಇಷ್ಯತೆ ಇತಿ ಬ್ರಾಹ್ಮಿ. ವಿಷ್ಣು ಸ್ವಾಮಿಯನ್ನು ಉಪಾಸನ ಸರ್ವ ಪ್ರಕಾರದಿಂದ ಯಾವ ಶಕ್ತಿ ಯಾವಾಗಲೂ ಮೋಕ್ಷ ಇಚ್ಛೆಗಳಿಂದ ಮಾಡಲೇಬೇಕು. ಬಹುವಿಧ ಕ್ಲೇಶಗಳಿಂದ ಕೂಡಿದವನಾದಾಗ್ಯೂ ಆತ್ಮತ್ವ ಮಾತ್ರವನ್ನು ಮರೆಯಲೇಬಾರದು ಎಂದು ಭವಿಷ್ಯತ್ ಪರ್ವದಲ್ಲಿ ತಿಳಿದು ತಿಳಿಸಿದ್ದಾರೆ ವೇದವ್ಯಾಸ ದೇವರು. ವಿಷ್ಣುವನ್ನು ಆತ್ಮ ಜೀವನೆಂದು, ಅಂದರೆ ವಿಷ್ಣು ಜೀವನಿಂದ ಅಭಿನ್ನ ಎಂದು ಉಪಾಸನೆ ಮಾಡಬೇಕು. ಏಕೆಂದರೆ ಅಹಂ ಬ್ರಹ್ಮಾಸ್ಮಿ ಎಂದು ತಿಳಿಯುತ್ತಾರೆ. ತತ್ವಮಸಿ ಇತ್ಯಾದಿಗಳಿಂದ ಶಿಷ್ಯರಿಗೆ ಉಪದೇಶವನ್ನು ಕೊಡುತ್ತಾರೆ. ಹೀಗೆ ಜೀವಬ್ರಹ್ಮ ಅಭೇದ ಉಪಾಸ ಈ ಅಧಿಕರಣದಲ್ಲಿ ಪ್ರತಿಪಾದ್ಯ ಎಂದು ಮಾಯಾವಾದಿಗಳು ಹೇಳುತ್ತಾರೆ. ಆದರೆ ಅದು ಅಯುಕ್ತವಾದದ್ದಲ್ಲ. ಏಕೆಂದರೆ ಆತ್ಮನಾದವನು ವಿಷ್ಣು ಅಂತ ಹೇಳಿದ್ದಾರೆ. ವಿಷ್ಣುನಾದ ವ್ಯಾಪ್ತತ್ವ, ವ್ಯಾಪ್ತತ್ವ ಯಾವ ಜೀವರಿಗೂ ಇಲ್ಲವೇ ಇಲ್ಲ. ಭಗವಂತ ಸರ್ವಸ್ಥಳದಲ್ಲಿ ವ್ಯಾಪ್ತನಾಗಿದ್ದಾನೆ. ಆದ್ದರಿಂದ ಆತ್ಮ ಎಂದರೆ ಇಲ್ಲಿ ವಿಷ್ಣು ಅಂತಲೇ ತಿಳಿಯಬೇಕು. ಅಹಂ ಬ್ರಹ್ಮಾಸ್ಮಿ ತತ್ವಮಸಿ ಎಂಬುದು ಎಲ್ಲವೂ ಅರ್ಥವೂ ಸಹ ಭಗವಂತನು ಅವನನ್ನು ಹೇಳಿಕೊಂಡಿದ್ದು ಅಂತ ತಿಳಿಯಬೇಕು ಹೊರತು ಜೀವನೇ ಆ ಬ್ರಹ್ಮನಾಗಿದ್ದಾನೆ ಎಂದು ತಿಳಿಯಲೇಬಾರದು. ಜೀವ ಬ್ರಹ್ಮರಿಗೆ ಸ್ವಾಮಿಯಾಗಿದ್ದಾನೆ ಎಂದೇ ಉಪಾಸನೆ ಮಾಡಬೇಕು. ಎಲ್ಲ ಮುಮುಕ್ಷುಗಳಿಂದಲೂ ವಿಷ್ಣು ಸ್ವಾಮಿ ಎಂದು ವಿಶೇಷ ವಿಶೇಷಣ ವಿಶೇ ಮತ್ತು ವಿಶೇಷ ಭಾವದಿಂದಲೇ ಧ್ಯಾನ ಮಾಡಬೇಕು. ವಿಷ್ಣುವಿಗೆ ಜೀವತ್ವ ವಿಧಾನ ಮಾಡಿ ಧ್ಯಾನ ಮಾಡಬಾರದು. ವಿಷ್ಣು ಸ್ವಾಮಿ ಧ್ಯಾನ ಮಾತ್ರ ಮಾಡುವುದಲ್ಲ, ಮತ್ತೆ ಅಂತಹ ಉಪದೇಶವನ್ನು ಮಾಡಬೇಕು ಇತರರಿಗೆ. ಇಂತಹ ಧ್ಯಾನದ ಮತ್ತು ಉಪದೇಶದ ಪರಿತ್ಯಾಗದಿಂದ, ಅಂದರೆ ಈ ಉಪಾಸನೆ ಮಾಡದಿದ್ದರೆ ಯಾರಿಗೂ ಮೋಕ್ಷವು ಪ್ರಾಮಾಣಿಕರಿಂದ ಅಂಗೀಕರಿಸುವುದಿಲ್ಲ. ಅಂದರೆ ಯಾವ ಪ್ರಾಮಾಣಿಕರು ಇದನ್ನು ಒಪ್ಪುವುದಿಲ್ಲ. ಈ ಆತ್ಮ ವಿಷ್ಣು, ಈ ಸ್ವಾಮಿ ಎಂಬತಕ್ಕಂಥ ಉಪಾಸನೆಯಿಂದಲೇ ಮೋಕ್ಷ ಸಿಗುತ್ತದೆ. ಹೀಗೆ ಬ್ರಹ್ಮಪುರಾಣದಲ್ಲಿ ಸ್ಪಷ್ಟಪಡಿಸಿದ್ದು ಮಾಯಾವಾದಿಗಳು ತಿಳಿಸುವ ಭಿನ್ನಾಭಿಪ್ರಾಯವನ್ನು ನಿರಾಕರಣೆ ಮಾಡುವುದರ ಮೂಲಕ ವೇದವ್ಯಾಸದೇವರು ನಿಶ್ಚಿತವಾದ ಅರ್ಥವನ್ನು ಭಗವಂತ ಭಿನ್ನನೇ ಆಗಿದ್ದಾನೆ, ಅವನು ಆತ್ಮ ಎಂದು ಭಗವ ಎಲ್ಲರಲ್ಲೂ ಇದ್ದಾನೆ, ಎಲ್ಲ ಕಡೆ ವ್ಯಾಪಿಸಿರುವುದರಿಂದ ವಿಷ್ಣು ಅಂತ ಆಗಿದ್ದಾನೆ, ಆತ್ಮನೇ ವಿಷ್ಣು ಎಂಬತಕ್ಕಂಥ ಸ್ಪಷ್ಟೀಕರಿಸಿದ್ದಾರೆ. ಇದು ಅತ್ಯಂತ ಶ್ರೇಷ್ಠವಾದ ಉಪಾಸನೆಯಾಗಿದೆ.
ಎಂದು ತಿಳಿಸಿಕೊಟ್ಟಿದ್ದಾರೆ. ಒಟ್ಟು ಅಧಿಕರಣ ಸಾರಾಂಶ ಏನಾಗಿದೆ? ಆತ್ಮ ಉಪಾಸನ ಮತ್ತು ಉಪದೇಶಗಳು ನಿತ್ಯದಲ್ಲಿ ಮಾಡಬಾರದು ಅಥವಾ ಮಾಡಬೇಕು. ಅದಕ್ಕಾಗಿ ಆತ್ಮಸ್ವರೂಪ ಸ್ವಾಮಿತ್ವಕ್ಕೆ ಅತ್ಯಂತ ಪ್ರಸಿದ್ಧಿಯು ಆ ಉಪಾಸನಾದಿಗಳಿಗೆ ಪ್ರತಿಬಂಧವಾಗುತ್ತದೋ ಇಲ್ಲವೋ ಎಂಬ ಸಂದೇಹ ಬಂದರೆ ಆತ್ಮತ್ವ ಜ್ಞಾನ ಉಪದೇಶಗಳು ನಿತ್ಯದಲ್ಲಿ ಮಾಡಬಾರದು. ಸ್ವಾಮಿತ್ವ ರೂಪವಾದ ಆತ್ಮತ್ವ ನಿತ್ಯದಲ್ಲಿಯೂ ಪ್ರಸಿದ್ಧವೇ ಆಗಿದೆ. ಸುಪ್ರಸಿದ್ಧವಾದುದು ನಿತ್ಯದಲ್ಲಿಯೂ ಸರ್ವರ ಮನಸ್ಸಿನಲ್ಲೂ ಇದ್ದುದರಿಂದ ಅವುಗಳ ಜ್ಞಾನ ಉಪದೇಶಗಳು ವ್ಯರ್ಥವಾಗುವುದು. ಅಂದರೆ ಅಪ್ರಸಿದ್ಧವಾದುದೇ ಉಪದೇಶಾದಿಗಳಲ್ಲಿ ಪ್ರಯೋಜಕವು ಅಂತ ಹೇಳಿದರೆ ಸುಪ್ರಸಿದ್ಧವಾದನ್ನು ಅವಶ್ಯವಾಗಿ ಧ್ಯಾನಿಸಬೇಕು, ಉಪದೇಶ ಮಾಡಬೇಕು ಎನ್ನುವ ಕಲ್ಪ ಕಲ್ಪಕವಿಲ್ಲ ಎಂದು ಪೂರ್ವಪಕ್ಷ ಇದ್ದರೆ ಅದಕ್ಕೆ ಆತ್ಮ ಉಪಾಸನಂ ಕಾರ್ಯಂ ಇತ್ಯಾದಿ ಪ್ರಮಾಣಗಳಿಂದ ಶ್ರೀಹರಿಯು ಸ್ವಾಮಿಯು ಎನ್ನುವ ಉಪಾಸನೆ ಮತ್ತು ಉಪದೇಶಗಳು ಮೋಕ್ಷಕ್ಕೆ ಹೇತುಗಳೆಂದು ತಿಳಿಯುವುದರಿಂದ ನಿತ್ಯದಲ್ಲಿಯೂ ಸರ್ವತಾ ಆತ್ಮತ್ವ ಉಪಾಸನೆ ಉಪದೇಶವನ್ನು ಮಾಡಲೇಬೇಕು ಎಂಬುದು ಆತ್ಮತ್ವಾಧಿಕರಣದ ಒಟ್ಟು ಸಾರಾಂಶವಾಗಿದೆ. ಭಗವಂತನನ್ನು ನಿಂತಲ್ಲಿ, ಕುಳಿತಲ್ಲಿ, ಓಡುವಲ್ಲಿ, ನೋಡುವಲ್ಲಿ, ಕೇಳುವಲ್ಲಿ ಭಗವಂತನನ್ನು ನಾವು ಸ್ವಾಮಿ ಎಂದೇ ನಾವು ಉಪಾಸನೆ ಮಾಡಬೇಕು ಎಂಬುದು ಮುಖ್ಯ ತಾತ್ಪರ್ಯ. ಏಕೆಂದರೆ ಅವನು ಸ್ವತಂತ್ರನಾಗಿದ್ದಾನೆ. ಜೀವರೆಲ್ಲರೂ ಪಾರತಂತ್ರಗಳಾಗಿದ್ದೇವೆ, ಅಸ್ವತಂತ್ರರಾಗಿದ್ದೇವೆ. ಆದ್ದರಿಂದ ಜೀವನಲ್ಲಿ ಸ್ವಾಮಿತ್ವ ಭಾವ ಎಂಬತಕ್ಕಂಥದ್ದು ಸುತರಾಂ ಕೂಡುವುದಿಲ್ಲ. ಎಲ್ಲ ಜೀವರು ಭೃತ್ಯರೇ, ದಾಸರೇ. ಆದ್ದರಿಂದ ಭಗವಂತ ಅನಾದಿ ಕಾಲದಿಂದ ಅನಂತ ಕಾಲಕ್ಕೂ ಇರತಕ್ಕಂಥ ಸ್ವಾಮಿಯೇ. ಅವನು ಎಂದಿಗೂ ಅವನ ಪೋಸ್ಟ್ ಬದಲಾವಣೆ ಆಗುವುದಿಲ್ಲ. ಅವನು ಸರ್ವತ್ರ ಸರ್ವಕಾಲದಲ್ಲಿ ವ್ಯಾಪ್ತನಾಗುವುದರಿಂದ ಅವನು ವಿಷ್ಣು ಎಂದು ನಾವು ತಿಳಿಯಬೇಕು. ವೇದೋಕ್ತವಾದ ಶಬ್ದ ಅದೇ ಪೌರಾಣಿಕವಾಗಿಯೂ ಸಹ ಪುರಾಣ ಪುರುಷೋತ್ತಮ ಎಂದು ತಿಳಿಸಿಕೊಟ್ಟಿದ್ದಾರೆ. ಅವನೇ ಆತ್ಮ, ಅವನೇ ವಿಷ್ಣು. ಆದ್ದರಿಂದ ಪುರಾಣ ಪುರುಷೋತ್ತಮ ಎಂಬ ದಿವ್ಯ ಮಂತ್ರದಿಂದ ನಾವು ಉಪಾಸನೆ ಮಾಡಬೇಕಾಗಿರೋದು ಆತ್ಮ ಭಗವಂತ, ಆತ್ಮನೇ ಪುರುಷೋತ್ತಮ, ಅವನೇ ವಿಷ್ಣು. ಆದ್ದರಿಂದ ಆ ವಿಷ್ಣು ಎಲ್ಲಿದ್ದಾನೆ? ನಮ್ಮಲ್ಲೇ ಬಿಂಬರೂಪದಾಗಿದ್ದಾನೆ.
ಸರ್ವತ್ರವೂ ಇದ್ದಿದ್ದಾನೆ ಅಂದರೆ ಸರ್ವರಿಗೂ ಬಿಂಬನಾಗಿದ್ದಾನೆ ಅಂತ ಅರ್ಥ. ಸರ್ವರಿಗೂ ಬಿಂಬನಾದ್ದರಿಂದ ಬಿಂಬನಾದವನು ಯಾವಾಗಲೂ ಸ್ವಾಮಿಯೇ. ಪ್ರತಿಬಿಂಬನಾದವನು ಭೃತ್ಯನು, ದಾಸನು ಆಗಿರುತ್ತಾನೆ ಎಂದರ್ಥ. ಬಿಂಬನು ಎಂದು ಸ್ವತಂತ್ರ ಜೀ ಸ್ವತಂತ್ರನೇ ಆಗಿರುತ್ತಾನೆ. ಪ್ರತಿಬಿಂಬ ಎಂದಿಗೂ ಅಸ್ವತಂತ್ರನೇ ಆಗಿರುತ್ತಾನೆ. ಆದ್ದರಿಂದ ನಿತ್ಯ ಬಿಂಬನಾಗಿರ್ತಕ್ಕಂಥವನು ಕೇವಲ ಭಗವಂತ. ಭಗವಂತ ಯಾರಿಗೂ ಪ್ರತಿಬಿಂಬವಲ್ಲ, ಎಲ್ಲರಿಗೂ ಬಿಂಬನಾದ್ದರಿಂದ ಭಗವಂತ ಪ್ರಭು, ಭಗವಂತ ಆತ್ಮ, ಭಗವಂತ ವಿಷ್ಣು, ಭಗವಂತನೇ ನಮ್ಮ ಬಿಂಬ, ಭಗವಂತನೇ ಪುರುಷೋತ್ತಮ. ಅವನು ಎಲ್ಲಿ ನಾವು ನೋಡಬೇಕು? ವೇದಾದಿಗಳಲ್ಲಿ ನೋಡಬೇಕು, ವೇದಿಕೆ ತಾತ್ಪರ್ಯ ರೂಪವಾದ ಪುರಾಣಗಳಲ್ಲಿ ಕೇಳಬೇಕು, ಅಲ್ಲಿ ಗಟ್ಟಿ ಮಾಡಿಕೊಳ್ಳಬೇಕು. ಆದ್ದರಿಂದ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂಬ ದಿವ್ಯ ಮಂತ್ರವನ್ನು ಉಪದೇಶಿಸಿದ್ದಾರೆ. ಉಪದೇಶ ಮಾಡುವುದಲ್ಲ, ಅವರು ಇದರಂತೆ ಉಪಾಸನೆಯನ್ನೂ ಮಾಡುತ್ತಾರೆ. ತಾವು ಉಪಾಸನೆ ಮಾಡಿದ್ದನ್ನು ಪರರಿಗೆ ಉಪದೇಶ ಮಾಡುತ್ತಿದ್ದಾರೆ. ಇದೇ ಮುಮುಕ್ಷುಗಳಿಗೆ ಅವಶ್ಯವಾಗಿ ಬೋಧಿಸಬೇಕಾದ ಮಂತ್ರ ಪುರಾಣ ಪುರುಷೋತ್ತಮ ತತ್ವ. ಇದನ್ನೇ ಆತ್ಮತತ್ವ ಎಂದು ಹೆಸರು ಎಂಬುದಂತಾಕ ಎಂಬುದಂತಾಗಿ ಆತ್ಮಾಧಿಕರಣದಲ್ಲಿ ಶ್ರೀ ವೇದವ್ಯಾಸ ದೇವರು ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಸ್ಪಷ್ಟ ಮಾಡಿದ್ದಾರೆ. ಅದನ್ನು ಪುರಂದಾಸರು ಅತಿ ಸುಲಭವಾಗಿ ಪುರಾಣ ಪುರುಷೋತ್ತಮ ಎಂಬುದಾಗಿ ತಿಳಿಸಿಕೊಟ್ಟಿದ್ದಾರೆ. ಇಂತಹ ಅಮೂಲ್ಯವಾದ ಜ್ಞಾನವನ್ನು ಉಪದೇಶ ಮಾಡಿದ ಶ್ರೀ ಪುರಂದರದಾಸರಿಗೆ ಅನಂತ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಅವರ ಅಂತರ್ಯಾಮಿಯಾಗಿರ್ತಂತಹ ಪುರಂದರ ವಿಠಲ ಭೂಯಿಷ್ಠ ಅಂತ ನಮ್ಮ ಉಕ್ತಿಮಿದೆಯಮ ಎಂದು ವಿನಮ್ರವಾಗಿ ನಮಿಸಿ, ಇಂತಹ ಶ್ರೇಷ್ಠ ಜ್ಞಾನ ನಮಗೆ ಸಂಪಾದನೆಯಾದದ್ದು ಈ ಶ್ರೇಷ್ಠವಾದ ತನು ಶರೀರ ಪ್ರಾಪ್ತವಾದುದರಿಂದ, ಈ ಶರೀರ ಪ್ರಾಪ್ತವಾದದಕ್ಕೆ ಕಾರಣರಾದವರು ನಮ್ಮ ತಂದೆ ತಾಯಿಗಳು. ಆದ್ದರಿಂದ ಅವರ ಉಪಕಾರ ಸ್ಮರಣೆಯನ್ನು ನಾವು ಮಾಡಲೇಬೇಕು. ನಮ್ಮ ತಂದೆ ತಾಯಿಗಳ ಇರುವಿಕೆಗೆ ಗುರು ಹಿರಿಯರು ಕಾರಣರಾಗಿದ್ದಾರೆ. ಆದ್ದರಿಂದ ಆ ಗುರು ಎಲ್ಲ ಗುರು ಹಿರಿಯರು ನಾವು ಸ್ಮರಿಸಲೇಬೇಕು. ಇವರಲ್ಲಿ ತತ್ವಾಭಿಮಾನಿ ದೇವತೆಗಳು ನಿಂತು ಈ ಕಾರ್ಯವನ್ನು ಪ್ರತಿನಿತ್ಯವೂ ಮಾಡಿಸಿ ಈ ಜ್ಞಾನವನ್ನು ನಮ್ಮವರೆಗೂ ತಂದುಕೊಟ್ಟಿರ್ತಕ್ಕಂಥವರು ಯಾರು ಅಂದರೆ ಶ್ರೀ ಎಲ್ಲ ತತ್ವಾಭಿಮಾನಿ ದೇವತೆಗಳು. ಆದ್ದರಿಂದ ಎಲ್ಲ ಸಕಲ ತತ್ವಾಭಿಮಾನಿ ದೇವತೆಗಳನ್ನು ನಾವು ವಿನಮ್ರವಾಗಿ ನಮಿಸಬೇಕು, ಅವರ ಉಪಕಾರ ಸ್ಮರಣೆ ಮಾಡಲೇಬೇಕು.
ಈ ಎಲ್ಲ ತತ್ವಾಭಿಮಾನ ದೇವತೆಗಳಾಗಲಿ, ಗುರು ಹಿರಿಯರಾಗಲಿ, ತಂದೆ ತಾಯಿಗಳು ಹಾಗೂ ನಮ್ಮ ಶರೀರದಲ್ಲಿರ್ತಕ್ಕಂಥ ಎಲ್ಲ ತತ್ವಾಭಿಮಾನ ದೇವತೆಗಳು ಸಹ ಭಗವಂತನ ಆದೇಶದಂತೆ ಮುಖ್ಯ ಪ್ರಾಣನ ಅಧೀನದಲ್ಲಿ ಕೆಲಸ ಮಾಡುತ್ತಿರುವುದರಿಂದ ದೇವದೇವೋತ್ತಮನಾದ, ಅಂದರೆ ಜೀವರಲ್ಲಿ ಉತ್ತಮನಾಗಿರ್ತಕ್ಕಂಥ ದೇವತಾ ಅಂದರೆ ವಾಯುದೇವರು, ಅವರು ಅಕಣಶ್ಮರು, ಅತಿ ಶುದ್ಧರು. ಆದ್ದರಿಂದ ಅವರು ನಮ್ಮಲ್ಲಿ ನಿಂತು ಭಗವದ್ಜ್ಞಾನವನ್ನು ತಿಳಿಸಿಕೊಡ್ತಿದ್ದಾರೆ. ತಂದೆ ತಾಯಿಗಳು ನಿಂತು ಉಪದೇಶ ಮಾಡ್ತಾ ಇದ್ದಾರೆ, ಗುರು ಹಿರಿಯರ ಮೂಲಕ ಉಪದೇಶ ಮಾಡ್ತಾ ಇದ್ದಾರೆ, ತತ್ವಾಭಿಮಾನಿ ದೇವತೆಗಳ ಮೂಲಕ ಉಪದೇಶ ಮಾಡುತ್ತಿದ್ದಾರೆ. ಆದ್ದರಿಂದ ಮುಖ್ಯ ಪ್ರಾಣ ದೇವರನ್ನು ನಾವು ವಿಶೇಷವಾಗಿ ಸ್ಮರಣೆ ಮಾಡಬೇಕು. ಆದರೂ ಇವರೆಲ್ಲರೂ ಅಸ್ವತಂತ್ರರು. ಸ್ವತಂತ್ರರಾದ ಭಗವಂತ ಲಕ್ಷ್ಮೀನಾರಾಯಣನ ಮಾತ್ರ. ಆದ್ದರಿಂದ ಎಲ್ಲರಲ್ಲೂ ಬಿಂಬಸ್ಥನಾಗಿರ್ತಕ್ಕಂಥ ಪರಮ ಮುಖ್ಯ ಬಿಂಬ ಅಂದರೆ ಭಗವಂತನೇ. ಅವನೇ ಆತ್ಮ, ಅವನೇ ವಿಷ್ಣು, ಅವನೇ ಪುರುಷೋತ್ತಮ, ಅವನೇ ನಮ್ಮ ಬಿಂಬ. ಆದ್ದರಿಂದ ಅವನನ್ನು ಹೇಗೆ ಸ್ಮರಿಸುವುದು, ಹೇಗೆ ನಮಸ್ಕರಿಸುವುದು ಎಂಬುದು ಉಪನಿಷತ್ತಲ್ಲೇ ತಿಳಿಸುವಂತೆ ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ ಎಂದು ಹೇಳಿ ವಿನಮ್ರವಾಗಿ ರಮಿಸೋಣ. ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.